ಇವತ್ತಿನ ಬ್ಯಾಡಗಿ ತಾಲೂಕಿನಲ್ಲಿ ರೈತರು ತಹಸೀಲ್ದಾರ್ ಕಚೇರಿಗೆ ಬಂದು ತಮ್ಮ ಅರ್ಜಿಯನ್ನ ಕೊಡೋದ್ರ ಮುಖಾಂತರ ತಮ್ಮ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ ಮಾನ್ಯ ಕರ್ನಾಟಕದ ಘನ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರಿಗೆ. ಕಾರಣ ಏನಂದ್ರ, ಪತ್ರಿಕಾ ಮಾಧ್ಯಮದವ್ರನ್ನ ಕುರಿತು ಬರಗಾಲ ಅಂತ ಅಂದು ಯಾರು ಬೆಳೆ ನಷ್ಟ ಪರಿಹಾರಕ್ಕೆ ನಮಗೆ ಅರ್ಜಿನ ಕೊಟ್ಟಿಲ್ಲ ಅಂತ ಅಂದು ಹೇಳಿಕೆಯನ್ನು ಕೊಟ್ಟಿದ್ದನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಇದನ್ನ ಬಲವಾಗಿ ಖಂಡಿಸ್ತಾ ಐತಿ. ನಾವು ತಾಲೂಕಿನಲ್ಲಿ ಈ ಸುದ್ದಿಯನ್ನು ಕೇಳಿ ಅವರು ಹಲವಾರು ಬಾರಿ ಹಾವೇರಿ ಜಿಲ್ಲೆಗೆ 2 ಸಾರಿ ಬಂದಿದ್ದಾರೆ. ಉಸ್ತುವಾರಿ ಮಿನಿಸ್ಟರ್ ಆದಂತ ಶಿವಾನಂದ ಪಾಟೀಲ್ರ ಸನ್ಮುಖದಲ್ಲೇ ಜಿಲ್ಲಾ ಆಡಳಿತದ ಭವನದಲ್ಲಿ 18,000 ಅರ್ಜಿಗಳನ್ನ ಹಾವೇರಿ ಜಿಲ್ಲೆಯಿಂದ ಕೊಟ್ಟಿದ್ದೇವೆ. ಅಷ್ಟಾದ್ರೂ ಅರ್ಜಿ ಕೊಟ್ಟಿಲ್ಲ ಅಂತ ಅಂದು ಇವರು ಪತ್ರಿಕಾ ಮಾಧ್ಯಮಕ್ಕೆ ಹೇಳಿ ಕೊಟ್ಟಿದ್ರೆ ಇವ್ರು ರೈತರ ಬಗ್ಗೆ ಎಷ್ಟು ನಿಷ್ಠೆಯಿಂದ ಮಾತಾಡ್ತಾರ ಅನ್ನೋದು ಮೇಲ ಗೊತ್ತಾಕತಿ. ಆ ಉದ್ದೇಶ ಸಲುವಾಗಿ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕು ಸಹ ಬರಗಾಲ ಪ್ರದೇಶ ಅಂತ ಘೋಷಣೆ ಮಾಡಿದ್ದರಿಂದ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಎಲ್ಲ ರೈತರು ಅನ್ಯಾಯಕ್ಕೆ ಒಳಗಾಗ್ತಾ ಇದಾರ. ಆ ಉದ್ದೇಶದಿಂದ ಇನ್ನೇ ಅರ್ಜಿ ಕೊಡೋಣ ಅಂತಂದು ತಾಲೂಕಿನ ಎಲ್ಲ ರೈತರಿಗೂ ಕರೆ ಕೊಟ್ಟದ್ದರಿಂದ, ನಾನು ತಾಲೂಕಾ ರೈತ ಸಂಘದ ಅಧ್ಯಕ್ಷನಾಗಿ ಕರೆ ಕೊಟ್ಟದ್ದರಿಂದ ಇವತ್ತೆಲ್ಲ ರೈತರು ಬಂದು ತಮ್ಮ ದಾಖಲೆಗಳ ಪ್ರಕಾರ ತಹಸೀಲ್ದಾರ್ ಮುಖಾಂತರ ಘನ ಸರ್ಕಾರಕ್ಕೆ ಮುಟ್ಟಿಸೋದಕ್ಕೋಸ್ಕರ ಇವತ್ತು ಅರ್ಜಿಯ ಕಾರ್ಯಕ್ರಮ ಕೊಡೋ ಕಾರ್ಯಕ್ರಮ ಇದ್ದುದರಿಂದ ಇಲ್ಲಿ ಎಲ್ಲ ರೈತರು ಬಂದು ಅರ್ಜಿ ಕೊಟ್ಟಿದಾರ. ಈ ಅರ್ಜಿಯನ್ನು ತಾವು ಪರಿಶೀಲನೆ ಮಾಡಿ ನ್ಯಾಯಸಮ್ಮತವಾಗಿ ಏನು ತಾವು ಮಾಡಿದ ಕಾನೂನು ಐತಲ್ಲ, NDRF SDRF ಮುಖಾಂತರ ತಾವು ಕೊಟ್ಟಿರೋ ಈಗ ಮಧ್ಯಂತರ ಪರಿಹಾರ 2,000 ಮುರಿದುಕೊಂಡು ಇನ್ನು ಉಳಿದ 32,000ವನ್ನು ರೈತರಿಗೆ ಹಾಕಲೇಬೇಕು. ಒಂದು ವೇಳೆ ತಾವು ಕೇಂದ್ರ ಸರ್ಕಾರ ಕೊಟ್ಟಿದ್ರ ಮೇಲನ್ನ ಅಷ್ಟನ್ನ ನೀವು ಮುಟ್ಟಿದ್ರಿ ಅಂದ್ರೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ನಾವು ಅವಿರತವಾಗಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಆದ್ದರಿಂದ ರೈತರಿಗೆ ನ್ಯಾಯಸಮ್ಮತವಾಗಿ ಬರ್ತಕ್ಕಂಥ NDRF ಮತ್ತು SDRF ಯೋಜನೆ ಅಡಿಯಲ್ಲಿ ಏನು ಬರಗಾಲ ಬೆಳೆ ನಷ್ಟ ಪರಿಹಾರ ಆಯಿತು, ಅದು 32,000 ರೂಪಾಯಿ ತಾವು 2,000 ರೂಪಾಯಿ ಮುರ್ಕೊಂಡು 32,000 ರೂಪಾಯಿ ಹಾಕಬೇಕು ಅಂತ ಬ್ಯಾಡಗಿ ತಾಲೂಕಿನ ರೈತ ಸಂಘದ ಅಧ್ಯಕ್ಷನಾಗಿ ಈ ಮುಖಾಂತರ ವಿನಂತಿಯನ್ನು ಮಾಡ್ಕೊಂತೀನಿ. ನನ್ನ ಹೆಸರು ರುದ್ರಗೌಡ ಕಾಡಂಗೋಡ್, ಬ್ಯಾಡಗಿ ತಾಲೂಕು ರೈತ ಸಂಘದ ಅಧ್ಯಕ್ಷರು.
ಇವತ್ತ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನಿಂದ ಅರ್ಜಿ ಕೊಡುವಂತಹ ಅಭಿಯಾನ ಪ್ರಾರಂಭ ಮಾಡಕತ್ತೀವಿ. ಕಾರಣ ಇಷ್ಟ, ಬರ ಬಿದ್ದು 8 ತಿಂಗಳು ಹೋಗೈತಿ, ಬರ ಪರಿಹಾರ ಅವಾಗ ಕೊಡ್ಬೇಕಾಗಿತ್ತು, ಇಲ್ಲಿ ಮಠ ಕೊಟ್ಟಿಲ್ಲ ಸರ್ಕಾರ. ಕೇಳಿದ್ರ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು, ಅಂದ್ರೆ ಕೇಂದ್ರದ ಮೇಲೆ ರಾಜ್ಯ, ರಾಜ್ಯದ ಮೇಲೆ ಕೇಂದ್ರ, ಏಕೆಂತ ಎಲೆಕ್ಷನ್ ಮಾಡಿ ಮುಗಿಸಿದ್ರು. ಈಗ ಕೇಂದ್ರದವರು ಬಿಡುಗಡೆ ಮಾಡಿದ್ರ ಆ ಹಣವನ್ನ ರಾಜ್ಯದವ್ರು ನಮಗೆ ಕೊಡಕತ್ತಾರ. ಅದ್ರಾಗ ಇವ್ರು ಮೊದಲು 2000 ಕೊಟ್ಟಿದ್ರು ನಮಗೆ, ಅದನ್ನ ಮುರ್ಕಂದ್ ಕೊಡಕತ್ತಾರ. ನಮ್ಮ ಒತ್ತಾಯ ಇಷ್ಟ, ಕೇಂದ್ರದವ್ರು ಏನೀಗ 2 ಹೆಕ್ಟರ್ಗೆ 17,000 ಬಿಡುಗಡೆ ಮಾಡ್ಯಾರ, ರಾಜ್ಯದವ್ರು ತಮ್ಮ ಪಾಲನು 2 ಹೆಕ್ಟರ್ಗೆ 17,000 ಹಾಕ್ರಿ ಅಂತ ನಮ್ಮ ಒತ್ತಾಯ. ಅಂದ್ರೆ 2 ಹೆಕ್ಟರ್ಗೆ 34,000 ಪರಿಹಾರ ಕೊಡ್ರಿ ಅನ್ನೋದು ನಮ್ಮ ಒತ್ತಾಯ. ಇವರು ಅವ್ರು ಕೊಟ್ಟದ್ದು ಇವ್ರಿಗೆ ಕೊಟ್ಟು ನಾವ ಕೊಟ್ಟಿವಿ ಅಂದು ಇವ್ರ ಜವಾಬ್ದಾರಿ ಏನು? NDRF ಮತ್ತು SDRF ಪ್ರಕಾರ ರೈತಕ್ಕೆ ಬರ್ಬೇಕಾದಂಥ ಪರಿಹಾರ ಕೊಡ್ರಿ ಅಂತ ನಮ್ಮ ಒತ್ತಾಯ. ಹೋದ ವರ್ಷ ಅತಿವೃಷ್ಟಿ ಆದಾಗ 13,601 ಹೆಕ್ಟರ್ಗೆ ಕೊಟ್ರ.
ಈಗ 8.5 ಕೊಡಕತ್ತಾರ. ಇವರು ಹೋದ ವರ್ಷ 1 ಲಕ್ಷ ರೂಪಾಯಿ ಪಗಾರ ತಗೊಂಡರು, ಈ ವರ್ಷ 50,000 ತಗೊಳ್ಳಿ. ರೈತಗೆ ಯಾಕೆ ಹಿಂಗೆ ಕಟ್ ಮಾಡ್ತಾರ? ಅವ್ರು ಕೊಡ್ಬೇಕಾದಂಥ ಹಣವನ್ನ ಪೂರ್ತಿ ಕೊಟ್ಟಿಲ್ಲ ಅನ್ನೋದಕ್ಕೆ ನಮ್ಮ ಒತ್ತಾಯ. ಇವತ್ತು ಬ್ಯಾಡಗ್ಯಾಗ ಸ್ಯಾಂಪಲ್ ಚಾಲೂ ಮಾಡೇವಿ. ಹಾವೇರಿ ಜಿಲ್ಲೆ ಎಲ್ಲ ತಾಲೂಕ್ನಾಗೂ ಕೊಡ್ತೇವೆ. ಜಿಲ್ಲಾ ಲೆವೆಲ್ನಾಗ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೇವೆ. ಹೋರಾಟ ಮಾಡಕ್ ಬಿಡ್ದಂಗೆ ಸರ್ಕಾರ ನಮ್ಮ ರೈತರ ನೆರವು ಬರ್ಬೇಕು. ಇಲ್ಲದೆ ಹೋದರೆ ಈ ಹೋರಾಟವನ್ನ ರಾಜ್ಯಾದ್ಯಂತ ವಿಸ್ತರಿಸಿ ಆಡಳಿತ ಪಕ್ಷಕ್ಕೆ ಮುಜುಗರ ಮಾಡೋದ್ರಾಗ ಹಿಂದೇಟಿಲ್ಲ. ನಮ್ಮ ಹೋರಾಟ ದಿನ ದಿನಕ್ಕೂ ಬದಲಾವಣೆ ಆಗ್ತತಿ. ಇವರೆಲ್ಲ ಸರ್ಕಾರಿ ಕಾರ್ಯಕ್ರಮಗಳನ್ನು ಬಹಿಷ್ಕಾರ ಮಾಡೋ ಅಷ್ಟು ಲೆವೆಲ್ ಬಂದು ನಿಂದಿರ್ತವಿ. ನಮ್ಮನ್ನ ಅಲ್ಲಿ ಬಿಡ್ದಂಗ ನಮಗೆ ಕೊಡೋ ಪರಿಹಾರ ನಮಗೆ ಕೊಡ್ರಿ ಅಂತೇಳಿ ಇವತ್ತು ಒತ್ತಾಯ ಮಾಡಕತ್ತೀವಿ.
ಏನಿದು ಮನವಿ ಏನ್ರಿ?
ಈ ಮನವಿ ಯಾಕೆ ಕೊಟ್ವಿ ಅಂದ್ರ, ಮನ್ ಸಿದ್ದರಾಮಯ್ಯ ಮಾತಾಡೋ ಹೊತ್ನ್ಯಾಗ ಎಲೆಕ್ಷನ್ಯಾಗ ಬರ ಅಂತ ಹೇಳಿ ನಮ್ಗೆ ಯಾರೂ ಅರ್ಜಿ ಹಾಕಿಲ್ಲ, ನಾನೇ ಕೇಂದ್ರದಿದ್ದ ಕೋರ್ಟ್ಗೆ ಹಾಕಿ ರೊಕ್ಕ ಕೊಡಿಸ್ತಾ ಇದ್ದೇನೆ ಅಂತ ಹೇಳಿಕೆ ಕೊಟ್ಟರು. ಹಾವೇರಿಯಾಗ 18,000 ಅರ್ಜಿ ಒಂದೇ ಸಲ ಸೆಪ್ಟೆಂಬರ್ 25ಕ್ಕೆ ಜನಸ್ಪಂದನ ಕಾರ್ಯಕ್ರಮದಾಗ ಉಸ್ತುವಾರಿ ಸಚಿವ ಕೊಟ್ಟವಿ. 2 ಸಲ ಹಾವೇರಿ ಬಂದಾಗ ಮುಖ್ಯಮಂತ್ರಿಗೆ ನಮ್ಮ ಸಂಘಟನೆ ಖುದ್ದಾಗಿ ಕೊಟ್ಟು ರಿಸೀವ್ ತಗೊಂಡವಿ. ಮತ್ತು ನಮಗೆ ಪರಿಹಾರ ಬಂದಿಲ್ಲ ಅಂತೇಳಿ ಯಾರೂ ಅರ್ಜಿ ಕೊಟ್ಟಿಲ್ಲ ಅಂತ ಉಡಾಫೆ ಮಾತಾಡೋದನ್ನ ಕೈ ಬಿಡ್ಬೇಕು. ಸೀದಾ ರೈತರ ನೆರವಿಗೆ ಬರ್ಬೇಕು. ಇವತ್ತು ಅವ್ರಿಗೆ ತಿಳಿಲಿ ಅಂತೇಳಿ ಅವ್ರ ಹೆಸರಿಗೆ ಅರ್ಜಿ ಬರ್ದವಿ. ಅದಕ್ಕೆ ಎಲ್ಲ ಉತ್ತರನೂ ಮುಖ್ಯಮಂತ್ರಿ ಕಾರ್ಯಾಲಯದಿಂದ ನಮ್ಮ ರೈತರಿಗೆ ಉತ್ತರ ಬರ್ಬೇಕು. ಇಲ್ಲ ಅಂದ್ರೆ ನಮ್ಮ ಹೋರಾಟ ಮತ್ತೆ ತೀವ್ರಗೊಳಿಸ್ತೇವೆ.